ಒಂದ್ ಕಡೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ಕೋರ್ಟ್ ಏನ್ ಹೇಳುತ್ತೆ ಅನ್ನೋ ಕುತೂಹಲದ ಮಧ್ಯದಲ್ಲಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೊಸದೊಂದು ಫೋಟೋ ವೈರಲ್ ಆಗ್ತಾ ಇದೆ. Darshan ಹಾಗೂ ಪವಿತ್ರ ಮದುವೆ ಆಗಿದ್ದಾರಾ? ಮದುವೆ ಆಗಿದ್ದಾರೆ ಎನ್ನಲಾದಂತಹ ಫೋಟೋಗಳು ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಪವಿತ್ರ ಕೊರಳಲ್ಲಿ ತಾಳಿ ಇರುವಂತಹ ಫೋಟೋಗಳು ವೈರಲ್ ಆಗ್ತಾ ಇದೆ. ಈ ಫೋಟೋವನ್ನ ಮದುವೆ ದಿನ ತೆಗೆಸ್ಕೊಂಡಿದ್ರು ಅಂತ ಹೇಳಲಾಗ್ತಾ ಇದೆ. ಇಲ್ಲಿ Darshan ಮತ್ತೆ ಪವಿತ್ರ ಇಬ್ರು ಮದುಮಕ್ಕಳಂತೆ ಕಂಗೊಳಿಸ್ತಾ ಇದ್ದಾರೆ ಫೋಟೋದಲ್ಲಿ. ಮದುವೆಯ ಸಾಂಪ್ರದಾಯಿಕ ಉಡುಗೆಯಲ್ಲಿರುವಂತ ಜೋಡಿ, ಕತ್ತಲ್ ತಾಳಿ ಬೇರೆ ಇದೆ. ಸದ್ಯಕ್ಕೆ ಈ ಫೋಟೋಸ್ ವೈರಲ್ ಆಗ್ತಾ ಇದೆ. ಮದುವೆ ದಿನ ಈ ಫೋಟೋವನ್ನ ಇಬ್ರು ತೆಗೆಸ್ಕೊಂಡಿದ್ರು ಅಂತಾನು ಕೂಡ ಮಾತುಗಳು ಕೇಳಿ ಬರ್ತಾ ಇದೆ. ಮದುವೆಯ ಸಾಂಪ್ರದಾಯಿಕ ಉಡುಗೆಯಲ್ಲಿ ಈ ಜೋಡಿ ಇದೆ ಅಂದ್ರೆ Darshan ಮತ್ತೆ Pavitra Gowda ಇಬ್ರು ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಸಾಕಷ್ಟು ವೈರಲ್ ಆಗ್ತಿರುವಂತ ಫೋಟೋಸ್ ಇದು. ಆ ಫೋಟೋಸ್ ಗಮನಿಸ್ತಾ ಇದ್ದೀವಿ. ಇದು ಮದುವೆ ದಿನ ಇವರಿಬ್ರು ತೆಗೆಸ್ಕೊಂಡಿರೋ ಫೋಟೋಸ್ ಅಂತ ಹೇಳಲಾಗ್ತಾ ಇದೆ. ಕತ್ತಲ್ ತಾಳಿಯನ್ನು ಗಮನಿಸ್ತಾ ಇದ್ದೀವಿ. ಮತ್ತೆ ಇಬ್ರು ಈ ಮದುವೆ ದಿನ ಎಷ್ಟು ಗ್ರ್ಯಾಂಡ್ ಆಗಿ ರೆಡಿ ಆಗಿರ್ತಾರಲ್ಲ ಅದೇ ರೀತಿ ಕಾಣಿಸ್ತಾ ಇದ್ದಾರೆ. ಪವಿತ್ರ ಕೊರಳಲ್ಲಿ ತಾಳಿ ಇದೆ, ಸಾಂಪ್ರದಾಯಿಕ ಉಡುಗೆಯಲ್ಲಿ ಇಬ್ರು ಇದ್ದಾರೆ. ಮದುವೆ ದಿನ ಈ ಫೋಟೋ ಇಬ್ರು ತೆಕ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ Darshan ಮತ್ತೆ ಪವಿತ್ರ ಮದುವೆ ಆಗಿದ್ದಾರಾ? ಈ ಹಿಂದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಗಳಾದಾಗ ಇವರು ಈ ಪ್ರಶ್ನೆ ಉದ್ಭವವಾಗಿತ್ತು, ಇವರಿಬ್ಬರಿಗಿರೋ ಸಂಬಂಧ ಏನು ಅಂತ ಹೇಳಿ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನ್ಯೂಸ್ ರೂಮ್ ಇಂದ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗೀತಾ. ಗೀತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇಬ್ರು ಆರೋಪಿಗಳಾದಾಗ ಇಂಥದ್ದೊಂದು ಪ್ರಶ್ನೆ ಉದ್ಭವವಾಗಿತ್ತು. ಇವರಿಬ್ರು ಮದುವೆ ಆಗಿದಾರಾ, ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾರಾ, ಸ್ನೇಹಿತರ, ಯಾವ ತರ ಸಂಬಂಧ ಇವ್ರದ್ದು ಅಂತೇಳಿ ಕಾನೂನು ರೀತಿಯಲ್ಲೂ ಅಂದ್ರೆ ಕೋರ್ಟ್ನಲ್ಲೂ ಕೂಡ ಈ ಪ್ರಶ್ನೆ ಉದ್ಭವವಾಗಿತ್ತು. ಈಗ ಒಂದು ಫೋಟೋ ವೈರಲ್ ಆಗ್ತಾ ಇದೆ, ಇದು ಯಾವಾಗ ತೆಗೆಸ್ಕೊಂಡಿದ್ದಂತೆ ಗೀತಾ? ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಫೋಟೋ ಯಾವ ತರ ಹಲ್ಚಲ್ ಎಬ್ಸಿದೆ?
ಆ, ಖಂಡಿತ. ಯಾಕಂತ ಹೇಳಿದ್ರೆ ಜಗ್ಗುದಾದ ಸಿನಿಮಾ ಟೈಮಲ್ಲಿ Pavitra Gowda ಅವರು Darshan ಅವರಿಗೆ ಪರಿಚಯ ಆಗಿದ್ರು ಅನ್ನುವಂಥ ವಿಚಾರ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಯಾಕಂದ್ರೆ ಆ ಒಂದು ಸಮಯದಲ್ಲಿ ಆಡಿಷನ್ ಕೊಡೋಕೆ ಅಂತ ಹೋದಂತಹ Pavitra Gowda ಆ ನಂತರ ತುಂಬಾ ಚರ್ಚೆ ಆಗಿದ್ದು, ಆ ನಂತರ ಹೆಚ್ಚಾಗಿ ಕಾಣಿಸ್ಕೊಂಡಿದ್ದು ಅಂತ ಹೇಳಿದ್ರೆ Darshan ರವರ ಜೊತೆಗೆ. Darshan ಅವರ ಜೊತೆಗೆ ಅವರ ಮೊದಲ ಒಂದು ಫೋಟೋ ಕೂಡ ವೈರಲ್ ಆಗಿತ್ತು. ಅದು ಅವರ ಫಾರ್ಮ್ ಹೌಸ್ ಅಲ್ಲಿ ಅವರ ಬೈಕ್ ಹಿಂದೆ ಕೂತಂತಹ ಒಂದು ಫೋಟೋ ವೈರಲ್ ಆಗಿತ್ತು. ಅದಾದ ನಂತರ ಸೈಲೆಂಟ್ ಆಗಿತ್ತು. ಅಂದ್ರೆ ಎಷ್ಟೋ ಜನ ಅವರಿಗೆ ಹೇಳಿದ್ರು ಆ ಫೋಟೋವನ್ನ ತೆಗೆಯೋದಕ್ಕೆ ಅಂತ. ಬಟ್ ಆ ನಂತರ ಇತ್ತೀಚೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ನಾಲ್ಕರಂದು ಒಂದು ಫೋಟೋವನ್ನ ಅವರು ಹಂಚ್ಕೊಳ್ತಾರೆ, ಅಂದ್ರೆ ವಿಡಿಯೋವನ್ನ ಹಂಚ್ಕೊಳ್ತಾರೆ. ನಮ್ಮಿಬ್ಬರ ಸಂಬಂಧಕ್ಕೆ ಹತ್ತು ವರ್ಷ ಹತ್ತು ವರ್ಷಗಳ ಸಮಯ, ಹತ್ತು ವರ್ಷ ಕಾಲ ಕಳೆದಂತಹ ಒಂದಷ್ಟು ಫೋಟೋಸ್ಗಳನ್ನ ಹಂಚ್ಕೊಳ್ತಾರೆ. ಅದರಲ್ಲಿ ಅವರು ಅವರ ಪಾದ ಪೂಜೆ ಮಾಡ್ತಿದ್ರು, ಅಂದ್ರೆ ಭೀಮನ ಅಮಾವಾಸ್ಯೆ ಸಮಯದಲ್ಲಿ ಒಂದು ಪೂಜೆ ಮಾಡ್ತಿರುವಂತಹ ಫೋಟೋ ಆಗಿರಬಹುದು. ಜೊತೆಗೆ ದುಬೈನಲ್ಲಿ ಅವರಿಬ್ರು ಒಟ್ಟಿಗೆ ಕಾಣಿಸ್ಕೊಂಡಂತಹ ಫೋಟೋಸ್ಗಳು ಕೂಡ ಹೋಯ್ತು. ಇದೆಲ್ಲದರ ಮಧ್ಯೆ ಈಗ ಇವರಿಬ್ರು ರೇಣುಕಾ ಸ್ವಾಮಿ ಹತ್ಯೆ ವಿಚಾರದಲ್ಲಿ ಆರೋಪಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ಇರುವಂತಹ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಫೋಟೋಸ್ಗಳು ವೈರಲ್ ಆಗ್ತಾ ಇದೆ. ಅದು Darshan ರವರು ಹಾಗೆ Pavitra Gowda ಇಬ್ರು ಮದುವೆ ಆಗಿದ್ದಾರೆ, ಮದುವೆ ಆದಂತಹ ಹೊಸದ್ರಲ್ಲಿ ತೆಗೆಸ್ಕೊಂಡಂತಹ ಫೋಟೋ ಅನ್ನುವಂತಹ ಒಂದು ಚರ್ಚೆ ಒಂದು ಕಡೆ ನಡೀತಾ ಇದ್ರೆ, ಈ ಸಂದರ್ಭದಲ್ಲಿ ಆ ಫೋಟೋದಲ್ಲಿ Pavitra Gowda ಅವರ ಕೊರಳಲ್ಲೂ ಕೂಡ ಒಂದು ತಾಳಿ, ಹಳದಿ ದಾರದಲ್ಲಿ ಕಟ್ಟಿರುವಂತಹ ಒಂದು ತಾಳಿ ಇರೋದನ್ನ ನಾವು ಗಮನಿಸಬಹುದು. ಇದಿಷ್ಟೇ ಅಲ್ಲ, ಇನ್ನು ಅವರ Pavitra Gowda ಎಷ್ಟೇ ಆದ್ರೂ ಅವರದೇ ಆದಂತಹ ಒಂದು ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನ ಹೊಂದಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಆ ಇನಾಗ್ರೇಷನ್ ಸಮಯದಲ್ಲಿ ಇವರಿಬ್ರು ತೆಗೆದುಕೊಂಡಂತಹ ಫೋಟೋ ಅನ್ನುವಂತಹ ಒಂದು ಚರ್ಚೆ ಕೂಡ ನಡೀತಾ ಇದೆ. ಈಗ ಇವರಿಬ್ರು ಆರೋಪಿಗಳಾಗಿರುವಂತಹ ಸಮಯದಲ್ಲಿ ಈ ರೀತಿಯ ಒಂದು ಫೋಟೋ ವೈರಲ್ ಆಗ್ತಿರುವಂತದ್ದು ಎಲ್ಲೋ ಒಂದು ಕಡೆ Darshan ರವರ ಒಂದು ಕೊಲೆ ಕೇಸ್ಗೆ ಈ ಒಂದು ಫೋಟೋಸ್ಗಳೇನಾದ್ರೂ ತಿರುವನ್ನ ನೀಡುತ್ತಾ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗಿದೆ ಶರ್ಮಿತಾ.
ಈಗ ಕ್ಲಾರಿಫಿಕೇಶನ್ ಯಾರಿಂದ ತಗೊಳ್ಬೇಕು ಈ ಫೋಟೋ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಕ್ಲಾರಿಟಿ ಕೊಡೋರು ಎಲ್ಲಿದ್ದಾರೆ ಅಂತ ನಮ್ಮೆಲ್ರಿಗೂ ಗೊತ್ತೇ ಇದೆ ಗೀತಾ. ಮತ್ತೊಂದ್ ಕಡೆ ಇದು ಕಾನೂನಾತ್ಮಕವಾಗಿ ಒಂದ್ ವೇಳೆ ಮದ್ವೆ ಆಗಿದ್ರೆ ವ್ಯಾಲಿಡ್ ಕೂಡ ಆಗೋದಿಲ್ಲ, ಯಾಕಂದ್ರೆ Darshanಗೆ ಧರ್ಮಪತ್ನಿಯಾಗಿ ವಿಜಯಲಕ್ಷ್ಮಿ ಇರೋದ್ರಿಂದ. ಆ ಕಡೆ ಏನಾದ್ರೂ ಇವಾಗ ರಿಯಾಕ್ಷನ್ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಾವು?
ಯಾಕಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಏನ್ ಹೇಳುವಂತಹ ಪರಿಸ್ಥಿತಿಯಲ್ಲಿ ಅವರು ಇಲ್ಲ ಅಂತ ಹೇಳ್ಬೋದು. ಸದ್ಯಕ್ಕೆ Darshan ರವರು ಎರಡನೇ ಸಲ ಏನು ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಸೇರ್ಕೊಳ್ತಾರೆ, ಆ ಸಮಯದಿಂದ ಅವರು ಸೈಲೆಂಟ್ ಆಗಿದ್ದಾರೆ. ಯಾವ ಒಂದು ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೊಂದು ಆಕ್ಟಿವ್ ಆಗಿರೋದನ್ನ ನಾವು ಗಮನಿಸಕ್ಕಾಗಲ್ಲ. ಜೊತೆಗೆ Pavitra Gowda ಹಾಗೆ Darshan ರವರ ವಿಚಾರ ಅಂತ ಹೇಳಿದ್ರೆ ಅವರು ಹೇಳುವಂತದ್ದು ಒಂದು ಮೌನ ಅಷ್ಟೇ. ಮೌನಕ್ಕೆ ಶರಣಾಗಿರೋದನ್ನ ಬಿಟ್ರೆ ಯಾರು ಈ ಒಂದು ಫೋಟೋಸ್ಗಳಿಗೆ ಉತ್ತರ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಕ್ಕಿದ್ದಂತೆ ಈ ಒಂದು ಫೋಟೋಸ್ಗಳು ವೈರಲ್ ಆಗ್ತಿರುವಂತದ್ದು. ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾಗಿರೋರು ಒಂದು ಉತ್ತರವನ್ನ ಕೊಟ್ಟಿದ್ದೆ ಆದ್ರೆ ಖಂಡಿತವಾಗ್ಲೂ ಇದು ಕೇಸ್ಗೂ ಕೂಡ ಒಂದಷ್ಟು ಎಫೆಕ್ಟ್ ಆಗುವಂತಹ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ನೀವೀಗ ಮುಂಚೆನೆ ಹೇಳ್ದಾಗೆ ವಿಜಯಲಕ್ಷ್ಮಿ ಅವರು Darshan ರವರ ಪತ್ನಿ ಅನ್ನುವಂಥದ್ದು. ಆದ್ರೆ ಪತ್ನಿಗೆ ವಿಚ್ಛೇದನ ನೀಡ್ದೇನೆ Pavitra Gowda ರವರನ್ನ ಅವರು ಮದುವೆ ಆಗಿದ್ರು ಅಂತ ಹೇಳಿದ್ದೆ ಆದ್ರೆ ಅದು ಕೂಡ ಕಾನೂನ ಕಾನೂನಿನ ರೀತಿಯಲ್ಲಿ ಒಂದಷ್ಟು ತೊಡಕನ್ನ ಉಂಟು ಮಾಡುತ್ತೆ Darshan ರವರ ವಿಚಾರದಲ್ಲಿ. ಇದೆಲ್ಲದಕ್ಕೂ ಕೂಡ ಬಹುಶಃ ವಿಜಯಲಕ್ಷ್ಮಿ ಅವರ ಒಂದು ಮೌನವೇ ಉತ್ತರ ಅಂತ ಅಂದ್ಕೊಂಡ್ರು ಕೂಡ ತಪ್ಪಾಗಲ್ಲ ಶರ್ಮಿತಾ.
ಫಾಲೋ ಅಪ್ ಮಾಡೋಣ ಸುದ್ದಿಯನ್ನ. Thank you Geetha.